ನಾಲ್ಕೈದು ದಿನಗಳ ಹಿಂದೆ ಅವಧಿ ಪೂರ್ವ ಜನಿಸಿದ ವಿಶೇಷ ಚೇತನ ಗಂಡು ಮಗುವೊಂದು ಶಿರಸಿ ತಾಲೂಕಿನ ಖಾನ್ ನಗರದ ಬಸ್ ಸ್ಟಾಪ್ನಲ್ಲಿ ಅನಾಥವಾಗಿ ದೊರಕಿದ್ದು, ಸರ್ಕಾರಿ ಪಂಡಿತ ಸಾರ್ವಜನಿಕ ಆಸ್ಪತ್ರೆಯ ಮಕ್ಕಳ ತುರ್ತು ನಿಗಾ ಘಟಕದಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಬುಧವಾರ ಬೆಳಿಗ್ಗೆ 8 ಗಂಟೆಯ ವೇಳೆಗೆ ಬಸ್ ಸ್ಟಾಪ್ನಲ್ಲಿ ಮಗು ಅನಾಥವಾಗಿ ಚೀಲದಲ್ಲಿ ದೊರಕಿದೆ. ಖಾನ್ ನಗರದ ಸಮೀಪದ ಕೂಗಲಕುಳಿಯಿಂದ ಶಿರಸಿಗೆ ಕೆಲಸಕ್ಕೆ ಬರುತ್ತಿದ್ದ ಮಾದೇವಿ ಎಂಬುವರು ಮಗು ಅಳೋದನ್ನ ಗಮನಿಸಿ ರಕ್ಷಣೆ ಮಾಡಿದ್ದಾರೆ. ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಮಗುವನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನಾಲ್ಕೈದು ದಿನಗಳ ಗಂಡು ಮಗು ಇದಾಗಿದ್ದು, 1.6 ಕೆಜಿ ಇದೆ. ಮಗುವಿನ ಎಡಕೈಯಿನ ಮುಂಭಾಗದಲ್ಲಿ ಮೂಳೆ ಇಲ್ಲದ ಕಾರಣ ವಿಶೇಷ ಚೇತನವಾಗಿ ಹುಟ್ಟಿದೆ. ಅಲ್ಲದೆ ಎದೆಹಾಲನ್ನು ಸಹ ಸರಿಯಾಗಿ ತಿನ್ನಿಸಿಲ್ಲ. ಗಾಳಿಯಲ್ಲಿ ಇಟ್ಟಿದ್ದ ಕಾರಣ ಇನ್ಫೆಕ್ಷನ್ ಸಾಧ್ಯತೆಯೂ ಇದೆ ಎಂದು ಮಕ್ಕಳ ಘಟಕದ ವೈದ್ಯ ಡಾಕ್ಟರ್ ಆಶ್ರಿತ್ ಭಟ್ ತಿಳಿಸಿದರು. ಶಿರಸಿಯ ಸಹಾಯ ಟ್ರಸ್ಟಿನ ಸತೀಶ್ ಶೆಟ್ಟಿ, ಸಿಡಿಪಿಒ ದತ್ತಾತ್ರೇಯ ಭಟ್, ಗ್ರಾಮೀಣ ಠಾಣೆ ಪೊಲೀಸರು, ಇಳಸೂರು ಗ್ರಾಮ ಪಂಚಾಯತದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಮಗುವಿನ ರಕ್ಷಣೆ ಮಾಡಿದ್ರು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ಶ್ರೀಮತಿ ರೂಪಾಲಿ ನಾಯ್ಕ್ ರವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ರವಿರಾಜ್ ಅಂಕೋಲೇಕರ್, ನಗರಸಭೆ ಸದಸ್ಯರು, ಕಾರವಾರ. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ ಗಣೇಶ್ agencies, Green Street, Main Road, Karwar.